ವೇದಿಕೆಯ ಮೇಲೆ ಕರೆಸಿ ಸನ್ಮಾನ ಮಾಡಿರ್ತಕ್ಕಂಥ ತಳಿಕೇರಿ ಗ್ರಾಮದ ಸರ್ವ ಗುರು ಹಿರಿಯರಿಗೂ ಹಾಗೂ ಕಲಾವಿದರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಹಾಗೆ ನಿನ್ನೆ ದಿನವೂ ಕೂಡ ನಾನು ಬರೆದಂಥ ನಾಟಕವಾಗಿರ್ತಕ್ಕಂಥ ಬಂಡಾಯ ಎಬ್ಬಿಸಿದ ಬಂಡಾಳದ ಹುಲಿ ಎಂಬ ನಾಟಕವನ್ನ ಇದೇ ಗ್ರಾಮದಲ್ಲಿ ಇದೇ ರಂಗಭೂಮಿಯ ಮೇಲೆ ಪ್ರದರ್ಶನ ಅತ್ಯುತ್ತಮವಾಗಿ ಪ್ರದರ್ಶನ ಮಾಡಿದ್ದಾರೆ. ಅವರಿಗೂ ಕೂಡ, ಆ ಕಲಾವಿದರು ಕೂಡ ಅಭಿನಂದನೆ ಸಲ್ಲಿಸಿ, ಹಾಗೆ ಈ ಬಡವನ ಮಡಲು ಬೆಂಕಿಯ ಸಿಡಿಲು ಅತ್ತ ತಾಯಿ ಮೊದಲು ತಾಳಿ ಮೊದಲು ಎಂಬ ನಾಟಕ ಒಳ್ಳೆಯ ಅತ್ಯುತ್ತಮ ಪ್ರದರ್ಶನಗೊಳ್ಳಲಿ ಎಂದು ಆ ಕಲಾವಿದರು ಕೂಡ ಹಾರೈಸುತ್ತಾ, ನಾನು ಬರೆದಂತ ನಾಟಕದಲ್ಲಿ ಈಗಾಗಲೇ ತಮ್ಮೆಲ್ಲರ ಆಶೀರ್ವಾದದಿಂದ, ತಮ್ಮೆಲ್ಲರ ಪ್ರೋತ್ಸಾಹದಿಂದ ಈಗಾಗಲೇ ನಾನು 18 ನಾಟಕಗಳನ್ನು ಬರೆದು, ಈಗ ನನ್ನ ಕೈಬರದಲ್ಲಿ ಇರ್ತಕ್ಕಂಥ ನಾಟಕ 19ನೆಯ ನಾಟಕ ಸರ್ಕಾರಕ್ಕೇನು ಗೊತ್ತು ರೈತನ ತಾಕತ್ತು, ಸರ್ಕಾರಕ್ಕೇನು ಗೊತ್ತು ರೈತನ ತಾಕತ್ತು, ಅರ್ಥಾತ್ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗದಲ್ಲಿ ಎಂಬ ನಾಟಕವನ್ನು ಬರಿತಾ ಇದ್ದೇನೆ. ಈಗ ಹೇಗೆ ಈ 18 ನಾಟಕಕ್ಕೆ ತಾವೆಲ್ಲ ಕಲಾವಿದರು ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಾ, ಆ ನಾಟಕ ಕೂಡ ಎಲ್ಲ ಕಲಾವಿದರು ಪ್ರೋತ್ಸಾಹವನ್ನು ಕೊಡ್ತಾರೆಂದು ನಂಬುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.